ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರಿ ಸರ್ವ ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಸಿದ್ಧಾರೂಢ ಹಾಗೂ ತತ್ಸ್ವರೂಪರಾದ ಧೃಣಥರುಡಿಗೂ ಆಗ ಆಗಮ ನಿಗಮಗಳನ್ನು ಘಸೆಯುವ ವೀರಶೈವ ಸಿದ್ಧಾಂತದ ಹಾಗೂ ಗೀತಾ ಗೀತೋತ್ತಮಾಚಾರ್ಯರಾದ ಗುರು ಶಂಭಲಿಂಗರಿಗೂ ಎಲ್ಲ ಸಾಧು ಬಳಗಕ್ಕೂ ಹಾಗೂ ಶರಣ ಬಳಗಕ್ಕೂ ಹೊಂದಿಸುತ್ತ ಹಾಗೂ ವೇದಿಕೆ ಮೇಲೆ ಸಹ ಆಶೀನರ ಎಲ್ಲ ಮಹಾತ್ಮರಿಗೂ ವೇದಿಕೆ ಮುಂಭಾಗದಲ್ಲಿ ಆಶೀನ ಎಲ್ಲ ಶರಣ ಶರಣಿಯರ ಸದುಪಯಕ್ಕೆ ಬಳಗುವ ಆ ಪರಮ ಜ್ಯೋತಿಗೂ ವಂದಿಸುತ್ತ ಆತ್ಮೀಯರೇ ಇವತ್ತಿನ ಸಹ ಗುರು ವಂದನಾ ಕಾರ್ಯಕ್ರಮ ಗುರು ಇರ್ತಾನ ಅಂತ ಕೇಳಿದ್ರ ಒಂದು ವೀರಶೈವ ದರ್ಶನಕ್ಕೆ ಸಿದ್ಧಾಂತದೊಳಗೆ ಹೇಳ್ಕೊಂಡು ಬರ್ತಾರೆ ಗುರು ಲೋಕವಿಖ್ಯಾತ ಲೋಕಕ್ಕೆ ಬೇಕಾದವ ಲೋಕಕ್ಕೆ ಪಾಲನೆ ಮಾಡವ ಲೋಕಕ್ಕೆ ಉಪದೇಶ ಮಾಡವ ಅಂತ ಅದರ ಅರ್ಥ ಅದಕ್ಕೆ ಲೋಕವಿಖ್ಯಾತ ಅನ್ಕೊಂಡ್ ಬಂದ್ರು ಇಂದೋಬಮೋಹ ದೂರ ಅಂದ್ರು ಪರಿಷಡ್ ವರ್ಗಗಳನ್ನು ಕಾಮ ಕ್ರೋಧ ಮದ ಮೋಹ ಮತ್ಸರ ಅನ್ನುವಂತ ಆರು ವರ್ಗಗಳಿಂದ ದೂರಿ ಇದ್ದವ ಸ್ವರೂಪಜ್ಞಾನಿ ಜ್ಞಾನಿ ಸ್ವರೂಪಜ್ಞಾನಿ ಜ್ಞಾನಿ ತಾನು ತಿಳ್ಕೊಂಡವ್ ಅವಗ ಗುರು ಅಂದ್ರೆ ಬೇರೆ ಯಾರಿಗೂ ಗುರು ಅನ್ಲಿಲ್ಲ ನಾಲ್ಕ ಅಕ್ಷರ ಕಲ್ತವಂಗ ಅಥವಾ ಚಲೋ ಅಂಜಿ ಹಾಕವಾಗ ಅಥವಾ ಅವಗೆ ಹಾಕವ ಅಥವಾ ಕಾರ್ನೆಗೆಡ್ಡವ ಮಠ ಕಟ್ಟವ ಗುರು ಅಣ್ಣಿಲ್ಲ ಅವ್ರು ಏನಂದ್ರಿ ಆತ್ಮಸ್ವರೂಪ ಜ್ಞಾನಿ ವಿಷಯ ವಿಭ್ರಮ ದೂರ ಅಂದ್ರೆ ವಿಷಯ ವಾಸನೆಗಳಿಂದ ಈ ವಾಸನೆಗಳೇನಿದವಲ್ಲ ಶಬ್ದ ಸ್ಪರ್ಶ ರೂಪ ರಸ ಗಂಧ ಅನ್ನುವಂತ ಈ ವಿಷಯ ವಾಸನೆಗಳಿಂದ ಯಾವ ದೂರ ಅದನು ಅವಗ ಗುರು ಅಂದ್ರೆ ವಿಷಯ ವೇದ ವೇದಾಗಮ ಸಿದ್ಧಾಂತ ಜ್ಞಾ ಅಂದ್ರೆ ವೇದ ಆಗಮಗಳನ್ನು ಯಾವ ಅಭ್ಯಾಸ ಮಾಡ್ಯಾನ ಯಾವ ಅವನು ತಿಳ್ಕೊಂಡ ಯಾವ ತನ್ನನ್ನು ತಿಳ್ಕೊಂಡವ ಯಾವ ಜಗತ್ತಿನ ಆಗ ಕಾರಣಕರ್ತ ಆಗಭೋಗಗಳಿಗೆ ತಿಳ್ಕೊಂಡು ತಿಳ್ಕೊಂಡವಾಗ ವೇದಾಗಮ ಸಿದ್ಧಾಂತ ಜ್ಞಾ ಸಂಶಯಗಳನ್ನ ನಾಶ ಮಾಡುವ ಸಂಶಯ ಅಂದ್ರೆ ಏನ್ರಿ ನಮ್ ಹೊಲ ಭಾಳ ಸಂಶಯ ಮಾಡುವ ಆಶ್ರಯ ಕಣ್ಣವಿಲ್ಲ ವೇದ ಆಗಮಗಳನ್ನ ಶಾಸ್ತ್ರಗಳನ್ನ ನಿಜಗುಣ ಶಾಸ್ತ್ರಗಳನ್ನ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ಆಗಮಗಳನ್ನು ಮತ್ತು ಉಪನಿಷತ್ತುಗಳನ್ನ ಬ್ರಹ್ಮಸೂತ್ರಗಳನ್ನ ಯಾವ ಅಭ್ಯಾಸ ಮಾಡ್ಯಾನ ಅವಾಗ ಸಂಶಯಗಳನ್ನು ನಾಶ ಮಾಡುವಂತ ಶಕ್ತಿ ಇರ್ತೈತಿ ಅದು ಬಿಟ್ಟು ಹಂಗೆ ಸಂಶಯ ಬೇರೆ ಬೇರೆ ಸಂಶಯ ಬರ್ತಾವ ಪ್ರಪಂಚಕರಿಗೆ ಗೃಹಸ್ಥರಿಗೆ ಬೇರೆ ಬೇರೆ ಸಂಶಯಗಳು ಬರ್ತಾವೆ ಅವನ್ನ ನಾಶ ಮಾಡುವ ಗುರು ಅಲ್ಲ ಅವನ್ನ ನಾಶ ಮಾಡುವ ಯಾರು ಇರ್ತಾರೆ ವಕೀಲ್ ಬರ್ತಾರ ಅವ್ರಿ ಒಕ್ಕಾತುಗಳು ನಾಶ ಮಾಡ್ತಾರ ಅವ್ರು ಆದ್ರೆ ಗುರು ಹಂಗಲ್ಲ ನಮ್ಮನ್ನ ಹೆಂಗ್ ಮಾಡ್ತಾನೋ ಅಂತ ಕೇಳಿದ್ರೆ ಸರ್ಪುಷನ್ ಶಿವ ಒಂದ್ ಕಡೆ ಹೇಳ್ಕೊಂಡಿರ್ತಾರೆ ದುಂಬಿ ಪಿಡಿದಿಯ ಬಳವು ದುಂಬಿಯ ನೆನೆದು ದುಂಬಿಯೇ ತಾನಾಗಿ ತೋರುವಂತೆ ಶಂಭು ಗುರು ಸಿದ್ದನ ಪಾದಾಂಬುಜ ನೆಡೆ ಬಿಡದೆ ನಂಬಿರನ್ನು ಮೋಕ್ಷ ಹೋದ್ರಿಂದ ಯಾಕಂದ್ರೆ ಗುರು ಅಂದ್ರೆ ಒಬ್ಬ ಶಿಷ್ಯನ ತನ್ನಂಗೆ ಮಾಡೋ ಗುರು ನೋಡ್ರಿ ಈಗ ಒಂದು ಕುಡ್ಡಿ ಕುಕ್ಕರಿ ಅಂತ ಒಂದು ಹುಳ ಇರ್ತೈತ್ರಿ ಹೌದ ಎಲ್ಲಾರು ನೋಡ್ರಿ ಅದ್ರ ಬಗ್ಗೆ ಗೊತ್ತೈತಿವ್ಲೋ ನನಗ್ ಗೊತ್ತಿಲ್ಲ ಆದ್ರೆ ನೆನಪು ಮಾಡ್ತಾ ಅಷ್ಟ ಗೊತ್ತಿದ್ರು ಅವ್ ಏನ್ ಮಾಡ್ತೈತಿ ಅಂತಂದ್ರೆ ತಾನು ಗುಯಿ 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 ಹಾರಕೋತ ಹೊಂಟಿರ್ತೈತಿ ಅವಾಗ ಸಾಕಷ್ಟು ಕೀಡಿ ಇರ್ತಾವ್ರಿ ಆ ಎಲ್ಲ ಕೀಡಿನ ಅದ ತನ್ನ ಕಡೆ ಯಾವ ಕೀಡಿ ಸಪ್ಲಾ ಕೇಳಿ ಹಾಲಿನ ನೋಡ್ತೈತಿ ಆ ಕೀಡಿನ ತಗೊಂಡೋಗಿ ಒಂದು ಮಣ್ಣಿನ ಮಣಿ ಮಾಡಿ ಕೇಶ್ ಅದ್ರೊಳಗಿಟ್ಟ ಅದು ತನ್ನಂಗ ಆಗುತ್ತಾನ ಊದ್ ಊದಿ ಊದಿ ಏನ್ ಮಾಡ್ತತಿ ಅದರಂಗಣ ಮಾಡಿ ಅದು ಹೊರಗೆ ಬಿಡ್ತತಿ ಅದಕ್ಕೆ ಶಾಸ್ತ್ರದೊಳಗೆ ಏನಂದ್ರು ಅಂದ್ರೆ ಬಂಗಿ ಸಂಗಮ ಅಂದ್ರೆ ಅದಕ್ಕೆ ಸತ್ಯಶೀಲ ಅಂದ್ರೆ ಗುರುವಿಗೆ ಗುರು ವಂಶ ಕೃಪಾಣುಗದ ಆಚಾರ ಉಳ್ಳವ ಗುರುವಿನ ಆಚರಣೆಯನ್ನು ಮಾಡವ ಗುರುವಿನ ಆಚರಣೆಯನ್ನು ಮಾಡಿ ಗುರುವಿನ ನಡೆ ಮುಡಿ ನಡೆಯವ ಗುರು ಹೆಂಗೆ ಹೇಳ್ತಾನೆ ಹಂಗೆ ನಡ್ಕೊಂಡು ಹೋಗವ ಶಿಷ್ಯ ಅಂದ್ರೆ ಗುರುವಿನ ಕೊಟ್ಟು ಕುಸಿತ ಆಚಾರಗಳಿಂದ ದೂರ ಇರುವವ ಯಾವ ಆಚಾರೀ ಕೆಟ್ಟ ಆಲೋಚನೆಗಳಿಂದ ಯಾವ ಇರ್ತಾನೋ ಅವಾಗ ಗುರು ಅಂದ್ರ ಅಲ್ಲ ತನ್ನ ಶಿಷ್ಯರನ್ನು ಕೂಡ ಪೀಡಿಸಿ ತನ್ನಂಗ ಮಾಡ್ಕೊಳಕ ಶಿವ ಶಿವಾದ್ವೈತ ಭೂಷಣ ಅಂದ್ರ ಅದ್ವೈತ ವಿವೇಕಿ ಅಂದ್ರ ಲಿಂಗಾಂಗ ವೇಗ ಸಮನ್ವಯ ಅಂದ್ರ ಅದಕ್ಕೆ ಗುರು ಹಿಂಗೆಲ್ಲ ಕಾರರು ಅದಕ್ಕೆ ಅಂತ ಗುರು ಅನ್ಬೇಕು ಗುರು ಅಂದ್ರೆ ಯಾರಿಗೆ ಹೆಣ್ಬೇಕ್ರಿ ಅಂದ್ರೆ ಅಂತ ಅವ್ರ ಗುರು ಅನ್ಬೇಕು ಬಹಳಷ್ಟು ಜನ ಈಗ ದೊಡ್ಡ ದೊಡ್ಡ ಮಠ ಕಟ್ಟಾರ ದೊಡ್ಡ ದೊಡ್ಡ ಕಾರ ಬಹಳಷ್ಟು ಭಕ್ತರು ಬರ್ತಾರೆ ಅವ್ರಿಗೆ ಗುರು ಹಣಕೆ ಬರುದಿಲ್ಲ ಯಾಕೆ ಈ ಅದ್ವೈತ ತತ್ವವನ್ನ ಚೆನ್ನಾಗಿ ಶಿಷ್ಯರಿಗೆ ಅಥವಾ ಮೊಮುಕ್ಷಿಗಳಿಗೆ ಸಾಮಾನ್ಯರಿಗೂ ಕೂಡ ಉಪದೇಶ ಮಾಡಿ ಅವರು ಇವತ್ತಿಲ್ಲ ಅಂದ್ರೂ ಕೂಡ ಅವರು ಅವ್ರ ಹೆಸರಿ ಮೇಲೆ ಏನೋ ಕಾರ್ಯಕ್ರಮ ನಡೀತಾವ್ ಯಾಕೆ ನಡೀತಾವ ಅಂದ್ರೆ ಅವ್ರು ಹಂಗೆ ನಡೆದ್ರು ಬರೇ ಉಪದೇಶ ಮಾಡಲಿಲ್ಲ ತಾವು ಕೂಡ ಅವ್ರ ಇದ್ರು ಅವ್ರು ಬರೇ ಹೇಳ ಕಟ್ಟ ಅಲ್ಲ ಹೇಳು ಪಂಡಿತರು ಬಾಳ್ಮರಿ ಆದ್ರೆ ಆಚರಣೆ ಒಳಗೆ ಬರ್ಬೇಕಲ್ಲ ತಾವೂ ಕೂಡ ಆಚರಣೆ ಒಳಗೆ ಇದ್ರು ಅವ್ರು ಅದಕ್ಕೆ ಜನಕ ರಾಜ ಒಂದ ಸಭೆ ಕರದ ಹೆಂಗ ಕರದ ಅಂತ ಕೇಳಿದ್ರ ಗುರುವಿನ ಆಯ್ಕೆ ಮಾಡ್ಕೋಬೇಕಾಗಿತ್ತು ಗುರುವಿನ ಐಕೋ ಮಾಡ್ಕೊಂಬೈತು ಸಾರ್ ಹೋಮ್ ರಾಜ ಸಾಕಷ್ಟು ಮಂದಿ ಕುಡ್ಸಿದ್ದ ಸಾಕಷ್ಟು ಸಾಧುರು ಬಂದಿದ್ರಿ ಒಂದು ಅವ್ರವ್ರ ಆಸನಗಳು ಹಾಕಿದ್ದ ಆಸನ ಎಲ್ಲರೂ ಕೂತಿದ್ರು ಆಸನ ಕೂತಾಗ ಎಲ್ಲರೂ ಬಂದ ಮೇಲೆ ಅಷ್ಟಾವಕ್ರಮಣಿಗಳು ಓದ್ ಬಂದರು ಯಾಕಂದ್ರೆ ಅವ್ರ ಶರೀರ ಹೆಂಗಿತ್ತು ಅಂದ್ರೆ ಎತ್ತಗೋ ಮಣದತ್ರಿ ನೋಡಕ್ ಚೆಂದ ಇದ್ದಿದ್ದಿಲ್ಲ ಅವ್ರು ಹಾ ಎಂಟು ಕಡೆ ಬಂಕ್ ಇದ್ರು ಅದಕ್ಕೆ ಅವ್ರಿಗೆ ಅಷ್ಟಾವಕ್ರ ಮುನಿಗಳು ಅಂದ್ರೆ ಅದನ್ನ ನೋಡಿ ಏನ್ ಮಾಡಿದ್ರು ವೇದಿಕೆ ಮೇಲೆ ಕೂತವ್ರ ಎಲ್ಲ ನಾಕ ಕೊಡ್ಲೇನ ಅವ್ರ ನಾಲ್ಕನೂ ನಾಕ್ ಕೊಡ್ಲಿ ಅವ್ರ ನಾಕು ಬಿಟ್ಟ ಮೇಲೆ ಇವ್ರು ಹೋಳ ಅವ್ಳಿಗಿಂತ ಹೆಚ್ಚು ನಾಕರ ಯಾರು ಅಷ್ಟಾವಕರ ಮುನಿಗಳು ಎಲ್ಲರಿಗೂ ಆಶ್ಚರ್ಯ ಆತ ರಾಜಾಗೂ ಆಶ್ಚರ್ಯ ಆಗ್ತದೆ ಅಲ್ರಿ ಇವ್ರ ಶರೀರ ನೋಡಿ ಎಲ್ಲಾರೇ ಕೂತವ್ರ ನಕರು ಇವ್ರ ಯಾಕೆ ನಾಕರು ಗೊತ್ತಾಗ್ಲಿಲ್ಲ ಅದಕ್ಕೆ ರಾಜ ಏನ್ ಮಾಡಿದ ಅಂದ್ರೆ ಕೇಳಿದ ಕೇಳಿದವ್ರು ಏನು ಕೇಳಿದೆ ಅಂದ್ರೆ ಗುರುಗಳು ಅಂದವ ಗೊತ್ತಾಗೈತಿ ಆದ್ರೆ ನೀವು ಯಾಕೆ ನೇಕರು ಗೊತ್ತಾಗಲಿಲ್ಲ ಅಂದವ ಅದಕ್ಕೆ ಅವ್ರು ಅವರು ಈ ವೇದಿಕೆ ಮೇಲೆ ಕೂತಾ ಗುರುಗಳಲ್ಲ ಇವ್ರು ಚಮಾರ ಅಂದರು ಚರ್ಮದ ಉದ್ಯೋಗ ಮಾಡೋರು ಸಿಟ್ಟು ಗೊತ್ತವ್ರಿಗೆಲ್ಲ ಯಾಕ್ರ ರಾಜ ಹೌದ್ರಿ ಅಂದ್ರು ಈ ಶರೀರವನ್ನು ನೋಡಿ ಹಾಕಿ ನೀವ ಒಳಗಿರ್ತಕ್ಕಂಥ ತತ್ವಜ್ಞಾನವನ್ನ ಬ್ರಹ್ಮವನ್ನ ಅದ್ವೈತವನ್ನು ನೋಡಿ ನಾಕ್ಲಿ ನೀವ ಈ ಶರೀರಕ್ಕೆ ಮಹತ್ವ ಕೊಟ್ರಿ ನೀವೆಲ್ಲ ಚಮಾರಿದಂಗೆ ಅಂದ್ರ ಯಾಕಂದ್ರ ಒಳಗೆ ಅವ್ರೆಲ್ಲಿ ಜ್ಞಾನ ಇತ್ತೋ ಇಲ್ಲೋ ಗೊತ್ತಿಲ್ಲ ಅವಾಗ ಇವ್ರು ಹೇಳಿದ್ರೆ ಆ ಅದ್ವೈತ ತ ಎಲ್ಲರಿಗೂ ಉಪದೇಶ ಮಾಡಿದ ರಾಜ ಅಷ್ಟ ಅಲ್ಲ ವೇದಿ ಮೇಲೆ ಕುತ್ತವ್ರಿಗೂ ಕೂಡ ಉಪದೇಶ ಮಾಡಿ ಅವಾಗ ಹೇಳಿ ಜನಕ್ಕೆ ರಾಜ ಏನ್ ಮಾಡಿದ ಅಂತ ಕೇಳಿದ್ರೆ ಅವರೆಲ್ಲ ಗುರುಗಳ ಒಪ್ಪಿಕೊಂಡು ಆ ಗುರು ಸ್ಥಾನವನ್ನು ಅವ್ರಿಗೆ ಕೊಟ್ಟು ಅವ್ರ ಗುರು ಸ್ವೀಕಾರ ಮಾಡಿ ಗುರು ಹೆಂಗಿರ್ಬೇಕು ಅಂದ್ರೆ ಮುನಿ ಹೆಂಗಿರ್ಬೇಕು ಶಂಬುಲ್ ಹೆಂಗ್ ಹೆಂಗಿರ್ಬೇಕು ಅಲ್ಲಿ ಕೇಳ್ತಾರೆ ಅವರು ಕ್ಷಮೆ ಧಮೆಯನ್ನು ಸಿದ್ಧ ಸತಿ ಸುತ ಮುಖ್ಯ ವಿಷಯಗಳ ಮಮತೆಯನ್ನು ಬಿಡಿಸಿ ಸಜ್ಜನರ ಸಂಘದೊಳೆಯ ರಮೇಶಂದು ಹೇಳಿದ ಲೌಕಿಕವಾದ ವಶಗಳ ಪ್ರಮೆ ಎಳಿಸಿ ವಿರತ ಸಂಕಳವ ಕರುಣಿಸಿದ ಗುರುವೇ ಗುರು ಹೆಂಗಿರ್ತಾನೆ ಅಂದ್ರೆ ಕ್ಷಮೆ ಧಮೆ ಅನ್ನುವಂತಹ ಅತಿಶಿಕ್ಷೆ ಸದ್ಯ ಅನ್ನುವಂಥವನ ಮಮತೆಯನ್ನ ಪ್ರಸ್ತರ ಮಮತೆಯನ್ನು ಬಿಡಿಸಿ ಸತೀಮು ಸುತ ಮುಖ್ಯ ವಿಷಯಗಳ ಮಮತೆಯನ್ನು ಬಿಡಿಸಿ ಸಜ್ಜನರ ಸಂಘ ರಮಿಸಂದು ವಿರತಿ ಸಂಕಲ ಕರುಣಿಸಿದ ಅಂದ್ರೆ ವೈರಾಗ್ಯವನ್ನು ಉಪದೇಶ ಮಾಡಿದ ವೈರಾಗ್ಯವನ್ನು ಉಪದೇಶ ಮಾಡಿ ಅವರನ್ನ ಹೆಂಗ್ ಮಾಡ್ತಾನೋ ಅಂತ ಕೇಳಿದ್ರೆ ತನ್ನಂಗ ಮಾಡ್ಕೋತಾನ ಗುರು ಬೇರೆ ಏನ್ ಮಾಡುದು ಅದಕ್ಕೆ ಹೇಳ್ತಾರೆ ಸರ್ಪುರುಷ ಏನಿರ್ದೋಡೆ ನಿಜ ಬೋಧವೆಂದು ಹೇಳಿದ್ರೆ ಕಾನೂನು ಬಳಿ ಹಿಂಗಳಂತೆ ಎನಿಸ್ಕೊಳ್ಬೋದು ನಾವ್ ಏನಿದ್ರು ಉಪಯೋಗ ಉಪಯೋಗಿಲ್ಲ ಬಹುಶಃ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬಹಳ ಶ್ರೀಮಂತ ನಮಸ್ಕಾರ ಮಾಡ್ತಾರೆ ತಿಳ್ಕೋತೀವಿ ಒಳಗಿಂದ ನಾವು ತಿಳ್ಕೊಂಡಿಲ್ಲ ಅದಕ್ಕೆ ಹೇಳ್ತಾರೆ ಅವ್ರ ಮುಂದೆ ಚಂಡತ ಪ್ರತಾಪದಲ್ಲಿ ಹರಿಗಳನ್ನು ಜಯಿಸಿ ಭೂಮಂಡಲವನ್ನೆಲ್ಲವನು ಓರ್ವನೇ ಅವಳು ತೆರೆದು ಕೆಲ ಯುದ್ಧ ಜೀವಾತ್ಮನ ಅರಿಯೋದಿರು ಎಂದಳ ಯುದ್ಧ ಯೌದಂತಿರುವುದು ಅದಕ್ಕೆ ಗುರು ನಮ್ಮನ್ನ ನಮ್ಮ ಒಳಗೆ ನಾವು ಶಿವಣ್ಣ ನಾವು ಯಾರು ಅನ್ನೋದನ್ನ ಹೆಂಗಿರ್ಬೇಕು ಬಂದೀವ ಅನ್ನೋದನ್ನ ಎದಕ್ ಎಲ್ಲಿ ಹೊತ್ತಿ ಕೂಡ ನಮಗ ಅರಿವು ಅವರು ಗುರು ಸೂರ್ಯದಾಸ ಸೂರ್ಯದಾಸರ ಕೆಲಸ ಸಂತರ ಯೋಗ್ರಿ ಸೂರ್ಯದಾಸಿದ್ರು ಅಂದ್ರೆ ಗುಡ್ಸಂದಾಗ ಇರ್ತಿದ್ರು ಅವರು ಗುಡ್ಸಂದಾಗ್ ಇರ್ತಿದ್ರು ಅಂದ್ರೆ ಅವ್ರು ಬಹಳ ರೂಪ ಸುಂದರವಾಗಿತ್ತು ಆ ರೂಪವನ್ನು ನೋಡಿ ಒಬ್ಬಕ್ಕಿ ತರುಣ ಹೆಣ್ಣು ಮಗಳು ಶ್ರೀಮಂತರ ಮಗಳು ಮೋಹ ಮಾಡಿದ್ರು ಅವ್ರು ಮಹಾನ್ಷಿ ಅವ್ರಿಗೆ ಡೈರೆಕ್ಟ್ ಹೇಳಿದ ಏನ್ ನಿಮ್ಮನ್ನ ಕಣ್ಣು ನನಗೆ ಮನಸ್ಸಾಗೈತಿ ಅದಕ್ಕೆ ನಿಮ್ಮನ್ನ ಮದುವೆ ಮಾಡ್ಕೋಬೇಕು ನೋಡಿ ನೀವು ಅವಾಗ ಅವ್ರಂದ್ರು ಯಾಕೆ ಮದುವೆ ಮಾಡ್ಕೋತಿ ಎತ್ ಕೇಳಿದ್ರೆ ಅವ್ರು ನನ್ನ ಕೊಡಿಸಲ್ದಾಗ ಅದನ್ನ ನನ್ನಲ್ ಏನಿಲ್ಲ ನಾನು ಮದುವೆ ಮಾಡ್ಕೊಬೇಕ ಕಾರಣ ಏನು ಅದಕ್ಕೆ ನಿಮ್ಮ ರೂಪ ನೋಡಿ ನನಗೆ ಬಹಳ ಸಂತೋಷ ಆಗೈತಿ ಅದಕ್ಕೆ ನಿಮ್ಗೆ ಕೂಡ ಇರಬೇಕು ಈ ಕಣ್ಣನ್ನು ನೋಡಿ ರೂಪ ನೋಡ ನನಗೆ ಆಗತ್ತರ ಅದಕ್ಕೆ ಕಣ್ಣು ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀನಿ ಅಂತ ಕೇಳಿದ್ರು ಅವ್ರು ಅದಕ್ಕೆ ಒಂದ್ ಇದ್ರೆ ದೊಡ್ಡ ಎರಡು ಕಣ್ಣು ತಕ್ಕೊಂಡ್ಬಿಟ್ರ ಅವ್ರು ಅದಕ್ಕ ಯಾವಾಗ ಎಂಥ ಆಗ್ರೀ ನಾ ತಪ್ಪ ಮಾಡಿಲ್ಲ ಅಂದ ಇಲ್ಲ ನೀ ಚಲೋ ಮಾಡಿ ಅಂದ್ರವ ಯಾಕೆ ಈ ರೂಪ ಬಾರ ಮನಸ್ಸು ಕೇಳಿಸ್ತಿತ್ತು ಅದಕ್ಕೆ ನೀವು ಮೊದ್ಲು ಹೇಳಿ ಅದಕ್ಕೆ ಕಣ್ಣು ಹೋದು ಕಣ್ಣು ಆದ್ಮೇಲೆ ಇನ್ ಯಾರು ನಾನು ನೋಡಂಗಿಲ್ಲ ಅದಕ್ಕೆ ಅವ್ರೇನ್ ಮಾಡ್ತಿದ್ರು ಅಂದ್ರ ಗುಡ್ಸದಿಂದ ಭಗವಂತನ ದೇವಸ್ಥಾನಕ್ ಹೋಗಿದ್ರು ಅಲ್ಲಿ ನಾಮಸ್ಮರಣೆ ಮಾಡ್ತಿದ್ರು ಮಾಡಿದ್ರೆ ಒಳ್ಳೆಯ ಗುಡಿಸಲ್ಕೋತಿದ್ರೆ ಒಂದ್ ನಿಮಿಷ ಭಗವಂತ ಏನ್ ಮಾಡಿದ ಅಂದ್ರೆ ಇವ್ರು ನಿಮ್ಗೆ ನೋಡ್ಬೇಕು ಇವ್ರ ಕರೆ ಭಕ್ತಿ ಐತೆ ಸುಳ್ಳು ಐತೋ ನೋಡ್ಬೇಕಂತ ತಿಳ್ಕೊಂಡ ಆ ಪಡಿಗೆ ತಪ್ಪಿಸಿಟ್ಟ ಅದಕ್ಕೆ ಅವ್ರೇನ್ ಮಾಡಿದ್ರು ಅನ್ನ ಕಟ್ಟಿಗೆ ಬಡಿಗೆ ಹಾದು ಹೋಗ್ಲಿ ಭಗವಂತ ನಾಮಸ್ಮರಣ ಅನ್ನುವಂತ ಭಕ್ತಿಯ ಬಡಿಗೆಯನ್ನು ಹಿಡ್ಕೊಂಡ್ರು ಗುಡಿಸಲ್ಕೋದ್ರು ಅನ್ನುವಂತ ಮಾತನ್ನು ಹೇಳ್ತಾ ನಾನು ನನ್ನ ಗುರು ಸೇವೆಯ ಮತ್ತು ಗುರು ಗುರುವರ್ಣ ಎರಡು ಮಾತುಗಳನ್ನ ಆ ಗುರುನಾಥ ಪಾಲಕ್ಕೆ ಅರ್ಪಣೆ ಮಾಡಿ ನಾನು ಎರಡು ಮಾತುಗಳನ್ನ ನಡೆಸ್ತೀನಿ ಈಗ ಗುರುಬಹದ ಮಾತನ್ನ ಹಂಚ್ಕೊಂಡಿರ್ತಕ್ಕಂಥ